Hey, what's up beautiful people, ಎಲ್ಲರಿಗೂ ನಮಸ್ಕಾರ. ಪಂಜಾಬ್ ವರ್ಸಸ್ RCB, ನಾಳೆ ಪಂಜಾಬ್ ವರ್ಸಸ್ RCB ಐತಿ ಈವ್ನಿಂಗ್ ಮ್ಯಾಚ್. ಆ್ಯಂಡ್ ಬೈ, ಪಂಜಾಬ್ ಮತ್ತು RCB ಬಗ್ಗೆ ನಿಮ್ಗೆ ಗೊತ್ತೈತಿ. ಇಬ್ಬರು ಆರ್ ಆರು ಮ್ಯಾಚ್ ಆಡ್ಯಾರ, ನಾಲ್ಕು ನಾಲ್ಕು ಮ್ಯಾಚ್ ಗೆದ್ದಾರ, ಎರಡೆರಡು ಮ್ಯಾಚ್ ಸೋತಾರ. RCB ಅಂತೂ ಹೋಮ್ನ್ಯಾಗ ಚಿನ್ನಸ್ವಾಮಿ ಗ್ರೌಂಡ್ನ್ಯಾಗ ಸೋತೈತಿ. ಪಂಜಾಬ್ ಬಗ್ಗೆ ಮಾತಾಡ್ಬೇಕಂದ್ರೆ ಬೈ, ನೀವೆಲ್ಲ RCBನ ಫಾಲೋ ಮಾಡ್ತಿರ್ತೀರಿ, RCB ಬಗ್ಗೆ ಅಂತೂ ನಿಮಗಂತೂ ಗೊತ್ತಿರ್ತೈತಿ. ಬಟ್ ಪಂಜಾಬಿಂದ ಸ್ಟಾರ್ಟ್ ಮಾಡ್ತೀನಿ ಬೈ. ಪಂಜಾಬ್ ಆಡಿದ ಆರು ಮ್ಯಾಚ್ನಾಗ ನಾಲ್ಕು ಮ್ಯಾಚ್ ಗೆದ್ದೈತಿ, ಎರಡು ಮ್ಯಾಚ್ ಸೋತೈತಿ. ಫಸ್ಟ್ ಮ್ಯಾಚ್ ಅವ್ರು ಆಡಿದ ಗುಜರಾತ್ ಟೈಟನ್ಸ್ ಮೇಲೆ 243 ರನ್ಸ್ ಹೊಡೆದು 234 ರನ್ಸ್ ಅವ್ರು ವಾಪಸ್ ಹೊಡಿಸ್ಕೋತಾರೆ. 232 ರನ್ಸ್ ವಾಪಸ್ ಹೊಡಿಸ್ಕೋತಾರೆ. ಅವ್ರು 11 ರನ್ನಿಂದ ಗೆಲ್ತಾರೆ. ಆ ಮ್ಯಾಚ್ ನಿಮ್ಗೆ ಗೊತ್ತಿರ್ಬೋದು, ಶ್ರೇಯಸ್ ಅಯ್ಯರ್ 97 ರನ್ಸ್ ಹೊಡಿತಾನೆ. ಶಶಾಂಕ್ ಸಿಂಗ್ ಚಲೋ ಬ್ಯಾಟಿಂಗ್ ಮಾಡ್ತಾನೆ. ಶಶಾಂಕ್ ಸಿಂಗ್ 44 ರನ್ ಹೊಡಿತಾನೆ. ಪ್ರಿಯಾಂಶ್ ಆರ್ಯ 47. ಓಪನರ್ ಯಾರ್ಯಾರು ಬರ್ತಾರೆ ನಿಮಗಂತೂ ಗೊತ್ತೈತಿ. ಪ್ರಭ್ ಸಿಮ್ರನ್ ಸಿಂಗ್, ಪ್ರಿಯಾಂಶ್ ಆರ್ಯ ಬರ್ತಾನೆ. ಒನ್ ಡೌನ್ ಶ್ರೇಯಸ್ ಅಯ್ಯರ್. ಶ್ರೇಯಸ್ ಅಯ್ಯರ್ ಅಂತೂ 97 ಹೊಡಿತಾನೆ. ಪ್ರಭ್ ಸಿಮ್ರನ್ ಇನ್ನು ಜಲ್ದಿ ಔಟ್ ಆಗ್ತಾನೆ. ಪ್ರಿಯಾಂಶ್ ಆರ್ಯ ಚಲೋ ಬ್ಯಾಟಿಂಗ್ ಮಾಡ್ತಾನೆ, 47 ರನ್ ಹೊಡಿತಾನೆ. ಶಶಾಂಕ್ ಸಿಂಗ್ 44 ರನ್ ಹೊಡಿತಾನೆ 16 ಬಾಲಿಗೆ. ಅವನು 250 strike rate, 250, 270 strike ರೇಟ್ನಾಗ ಶಶಾಂಕ್ ಸಿಂಗ್ ಬ್ಯಾಟಿಂಗ್ ಮಾಡ್ತಾನೆ. ಆ ಮ್ಯಾಚ್ 11 ರನ್ನಿಂದ ಗೆಲ್ತಾರೆ. ಅಂದ್ರೆ ಏನು, 243 ಹೊಡೆದು ಇವರು 232 ರನ್ಸ್ ಹೊಡೆಸ್ಕೊಂಡು 11 ರನ್ನಿಂದ ಗೆಲ್ತಾರೆ. ಅಂದ್ರೆ ನೀವು ಅರ್ಥ ಮಾಡ್ಕೋರಿ, ಇವ್ರದ್ದು ಬಾಲಿಂಗ್ ಅಟ್ಯಾಕ್ ಬ್ಯಾಟಿಂಗ್ ಪಿಚ್ನಾಗ ಯಾವ ಥರ ರನ್ಸ್ನ ಹೊಡೆಸ್ಕೊಂತಾರೆ ಅಂತೇಳಿ. ಇವ್ರು ಸೆಕೆಂಡ್ ಮ್ಯಾಚ್ ಆಡೋದು LSG ಮೇಲೆ. LSG 177 ಕೊಡ್ತಾರೆ ಟಾರ್ಗೆಟ್. ಇವರು 177 ರನ್ ಹೊಡೆದು ಮ್ಯಾಚ್ ಗೆಲ್ತಾರೆ. ಆ ಮ್ಯಾಚ್ನ್ಯಾಗ ನಿಮಗೆ ಗೊತ್ತಿರಬೇಕು, ಪ್ರಭ್ ಸಿಮ್ರನ್ ಸಿಂಗ್ ಆಡ್ತಾನೆ. ಪ್ರಿಯಾಂಶ್ ಆರ್ಯ ಆಡಲ್ಲ, ಬಟ್ ಪ್ರಭ್ ಸಿಮ್ರನ್ ಸಿಂಗ್. ಇಬ್ರದಾಗ ಇಬ್ರು ಓಪನರ್ದಾಗ ಒಬ್ಬ ಓಪನರ್ ಆಡೇ ಆಡ್ತಾರೆ ಎರಡು ಮ್ಯಾಚ್ನ್ಯಾಗ. ಸೆಕೆಂಡ್ ಮ್ಯಾಚ್ನಾಗ ಪ್ರಭ್ ಸಿಮ್ರನ್ ಸಿಂಗ್ ಹೊಡಿತಾನೆ 69 ರನ್ಸ್. ಆ ಮ್ಯಾಚನ್ನು ಶ್ರೇಯಸ್ ಅಯ್ಯರ್ ಹಾಫ್ ಸೆಂಚುರಿ ಹೊಡಿತಾನೆ. ಆಮೇಲೆ ಆ ಮ್ಯಾಚ್ನಾಗ ನೆಹಾಲ್ ವದೇರಾ, ನೆಹಾಲ್ ವದೇರಾ ಮುಂಬೈ ಇಂಡಿಯನ್ಸಿಂದ ಪಂಜಾಬಿಗೆ ಬಂದಾನ, ಅವನು ಆಡ್ತಾನೆ. ಥರ್ಡ್ ಮ್ಯಾಚ್ ಆಡೋದು ಇವ್ರು ಯಾರ ಜೊತೆ? ರಾಜಸ್ಥಾನ್ ರಾಯಲ್ಸ್ ಜೊತೆ. ರಾಜಸ್ಥಾನ್ ರಾಯಲ್ಸ್ ಜೊತೆ ಇವ್ರದ್ದು ಬ್ಯಾಟಿಂಗ್ ಕೊಲ್ಯಾಪ್ಸ್ ಆಗ್ಬಿಡ್ತೈತೆ. 155 ಹೊಡಿತಾರಷ್ಟೇ 20 ಓವರ್ಗೆ. ಇವ್ರೊಂದು 50 ರನ್ನಿಂದ ಸೋಲ್ತಾರ. ಈ ಒಂದು ಬ್ಯಾಟಿಂಗ್ ಆರ್ಡರ್ ಒಳಗೆ ಇಬ್ಬರು ಓಪನರ್ಸು ಹೊಡೆಯಂಗಿಲ್ಲ, ಶ್ರೇಯಸ್ ಅಯ್ಯರು ಹೊಡೆಯಂಗಿಲ್ಲ. ಬಟ್ ನೇಹಾಲ್ ವದೇರ, ಗ್ಲೇನ್ ಮ್ಯಾಕ್ಸ್ವೆಲ್ ಆಡ್ತಾರೆ ಈ ಮ್ಯಾಚ್ನಾಗ. ನೇಹಾಲ್ ವದೇರ 62 ರನ್ಸನ್ನು ಹೊಡಿತಾನೆ. ಗ್ಲೇನ್ ಮ್ಯಾಕ್ಸ್ವೆಲ್ 21 ಬಾಲಿಗೆ ಒಂದು 30 ರನ್ನನ್ನು ಹೊಡಿತಾನೆ. ಗ್ಲೇನ್ ಮ್ಯಾಕ್ಸ್ವೆಲ್ ಅಷ್ಟು ಕಾಂಟ್ರಿಬ್ಯೂಟ್ ಮಾಡಿಲ್ಲ ಬ್ಯಾಟಿಂಗಿಂದ, ಬಟ್ ರಾಜಸ್ಥಾನ್ ಮೇಲೆ ಒಂದು ಸ್ಲೋ ರನ್ ಹೊಡಿತಾನೆ. ಆಮೇಲೆ ಇವರು ಫೋರ್ತ್ ಮ್ಯಾಚ್ ಆಡೋದು ಯಾರ ಮೇಲೆ ಗೊತ್ತಾನ? CSK ಜೊತೆ. CSK ಮೇಲೆ ಇವರು 219 ರನ್ಸ್ ಹೊಡಿತಾರೆ, ಟಾರ್ಗೆಟ್ ಕೊಡ್ತಾರೆ ಇವರು. ಅದನ್ನು 210 ರನ್ಸ್ ಮತ್ತೆ ವಾಪಸ್ ಹೊಡಿಸ್ಕೊಂತಾರೆ ಅವರು CSK ಮೇಲೆ. CSK 6-7 ವರ್ಷ ಆದ್ರೂ 180 ಮೇಲೆ ಜಾಸ್ತಿ ಟಾರ್ಗೆಟ್ ಚೇಸ ಮಾಡಿರಲ್ಲ, ಬಟ್ ಇವ್ರ ಮೇಲೆ ಚೇಸ್ ಮಾಡ್ತಾರೆ. ಹೌದು, ಪಂಜಾಬ್ ಮಿಸ್ಫೀಲ್ಡ್ ಮಾಡ್ತೈತಿ, ಕ್ಯಾಚ್ಗಳನ್ನ ಬಿಡ್ತಾವೆ, ಬಟ್ ಅದು ಅವ್ರ ಪ್ರಾಬ್ಲಮ್. ಬಟ್ ಅವ್ರು ವಾಪಸ್ ಅಷ್ಟು ರನ್ ಹೊಡಿಸ್ಕೊಂತಾರೆ. ಅಂದ್ರೆ ನೀವೇನು ಅರ್ಥ ಮಾಡ್ಕೋಬೇಕಿಲ್ಲ, ಅಗೇನ್ ಇವ್ರದ್ದು ಬ್ಯಾಟಿಂಗ್ ಪಿಚ್ ಅಂತ ರನ್ಸ್ ಬರೋ ಅಂಥ ಪಿಚ್ನಾಗ ಇವ್ರು ಬಾಲರ್ಸ್ ಏನದಾರಲ್ಲ, ರನ್ಸ್ ಹೊಡ್ಸ್ಕೊಂಡ ಹೊಡಿಸ್ಕೊಂತಾರ. ಆಮೇಲೆ ಇವ್ರು ಆಡೋದು ಯಾರ ಜೊತೆ ಗೊತ್ತನ? ವಾಪಸ್ ಆಮೇಲೆ SRH ಮೇಲೆ ಆಡ್ತಾರೆ ಬೈ. SRH ಮೇಲೆ SRH ಮೇಲೆ ಯಾವ ಥರ ಬ್ಯಾಟಿಂಗ್ ಮಾಡ್ತಾರಂತ ನಿಮ್ಗಂತೂ ಗೊತ್ತೈತಿ. ಅದು ಬಿಡ್ರಿ, CSK ಮೇಲಂತೂ ಪ್ರಭ್ ಸಿಮ್ರನ್ ಸಿಂಗ್, ಪ್ರಭ್ ಸಿಮ್ರನ್ ಅಲ್ಲ, ಪ್ರಿಯಾಂಶ್ ಆರ್ಯ ಸೆಂಚುರಿ ಹೊಡಿತಾನೆ, ಗೊತ್ತಾ ನಿಮ್ಗೆ? ಸೆಂಚುರಿ 103 ರನ್ ಹೊಡಿತಾನ 200 ಸ್ಟ್ರೈಕ್ ರೇಟ್ನಾಗ. ಆ ಮ್ಯಾಚ್ನಾಗೂ ಶಶಾಂಕ್ ಸಿಂಗ್ ಆಡ್ತಾನೆ. ಆ ಮ್ಯಾಚ್ನಾಗಂತೂ ಮ್ಯಾಕ್ರೋ ಆನ್ಸನ್ ಆಲ್ರೌಂಡರ್ ಅಂತ ಕನ್ಸಿಡರ್ ಮಾಡ್ತಾರೆ, ಚಲೋ ಬೌಲರ್, ಬಟ್ ಅವ ಆಲ್ರೌಂಡರ್. ಅವನು 19 ಬಾಲಿ 34 ರನ್ ಹೊಡಿತಾನೆ CSK ಮೇಲೆ. 219 ಅವರು ರೀಚ್ ಆಗಕ್ಕೆ ಮೇನ್ ಕಾರಣ ಅಲ್ಲೇ ಪ್ರಿಯಾಂಶ್ ಆರ್ಯ ಸೆಂಚುರಿ ಹೊಡಿತಾನೆ. ನೀವು ಅರ್ಥ ಮಾಡ್ಕೊರಿ, ಓಪನರ್ಸ್ ಪ್ರಭ್ ಸಿಮ್ರನ್ ಸಿಂಗ್, ಪ್ರಿಯಾಂಶ್ ಆರ್ಯ ಒಬ್ಬ ಆಡಿದ್ರೆ ಇನ್ನೊಬ್ಬ ಆಡಲ್ಲ. ಬಟ್ ಇಬ್ರದಾಗ ಒಬ್ರು ಫೇಲ್ ಆದ್ರೂ ಒಬ್ಬವ ನಿಂತ್ಕೊಂಡೆಲ್ಲ ಹೊಡೆದ ಹೊಡಿತಾನೆ. ಇದನ್ನೇ ನೀವು ಅಬ್ಸರ್ವ್ ಮಾಡಬೇಕಾ, ಓಕೆನಾ? ಅಲ್ಲಿ ಪ್ರಭ್ ಸಿಮ್ರನ್ ಸಿಂಗ್, ಇವ ಪ್ರಭ್ ಸಿಮ್ರನ್ ಸಿಂಗ್ ಆಡಂಗಿಲ್ಲ, ಪ್ರಿಯಾಂಶ್ ಆರ್ಯ ಆಡ್ತಾನೆ. ಆಮೇಲೆ ಶಶಾಂಕ್ ಸಿಂಗು ಆಡ್ತಾನೆ. ಮ್ಯಾಕ್ರೋ ಆನ್ಸನ್ ಒಳ್ಳೆ ಫಿನಿಶ್, 19 ಬಾಲಿ 34 ರನ್ ಸುಮ್ಮನೆ. ಆಮೇಲೆ ಇವ್ರು SRH ಮೇಲೆ 245 ಹೊಡಿತಾರೆ ಬೈ, 245. ಆ ಮ್ಯಾಚ್ನಾಗಂತೂ ಪ್ರಿಯಾಂಶ್ ಆರ್ಯನೂ ಆಡಿರ್ತಾನೆ, ಪ್ರಭ್ ಸಿಮ್ರನ್ ಸಿಂಗು ಆಡ್ತಾನೆ, ಶ್ರೇಯಸ್ ಅಯ್ಯರ್ 82 ರನ್ಸ್ ಹೊಡಿತಾನೆ, ನೆಹಾಲ್ ವದೇರನು ಆಡ್ತಾನೆ, ಮಾರ್ಕಸ್ ಸ್ಟಾಯ್ನಿಸ್ ಅಂತೂ ಲಾಸ್ಟ್ ಓವರ್ 4 ಬಾಲ್ 4 ಸಿಕ್ಸ್ ಹೊಡಿತಾನೆ. 245 ರನ್ಸ್ಗೆ ಫಿನಿಶ್ ಮಾಡ್ತಾರೆ. ಫಿನಿಶ್ ಮಾಡಿಬಿಟ್ಟು ವಾಪಸ್ ಇವರು 245 ರನ್ಸ್ನ ಮತ್ತೆ ವಾಪಸ್ ಹೊಡೆಸ್ಕೊಂತಾರೆ. ಅದು 18.2 ಓವರ್ಸ್ ಒಳಗೆ SRH against. ಅದು ಬಿಡು, ಫುಲ್ ಬ್ಯಾಟಿಂಗ್ ಟ್ರ್ಯಾಕ್ ಇತ್ತು ಹೈದರಾಬಾದ್ನಾಗ SRH against. But SRH ಅದನ್ನು ಬರೀ 2 ವಿಕೆಟ್ ಲಾಸ್ ಒಳಗೆ ಅದನ್ನು ಹೊಡಿತಾರೆ ಅವರು. ಟ್ರಾವಿಸ್ ಹೆಡ್ ಮತ್ತು ಅಭಿಷೇಕ್ ಶರ್ಮಾನ ಇಬ್ಬರು ಮ್ಯಾಚ್ ಖತಮ್ ಮಾಡಿರ್ತಾರೆ. ಹೆನ್ರಿಚ್ ಕ್ಲಾಸಿನ ಈಶಾನ್ ಕಿಶನ್ ಬಂದು ಫಿನಿಶ್ ಮಾಡ್ತಾರೆ ಅಷ್ಟೇ. ಬಟ್ ಅಮೇಝಿಂಗ್ ಬ್ಯಾಟಿಂಗ್ ಮಾಡ್ತಾರೆ SRH ಅವರು. ಅಲ್ಲಿ ನೀವು ಅಬ್ಸರ್ವ್ ಮಾಡಿರಿ ಬೌಲಿಂಗ್ ಯಾವ ಥರ ಇತ್ತು ಪಂಜಾಬ್ ಅವ್ರದ್ದು ಅಂತೇಳಿ. ಆಮೇಲೆ ನೆಕ್ಸ್ಟ್ ರೀಸೆಂಟಾಗಿ KKR ಜೊತೆ ಆಡ್ತಾರೆ ಬೈ. KKR ಜೊತೆ ಅವ್ರದ್ದು ಡೆಡ್ ಇದನ್ನಂತೂ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ಎಲ್ಲ ಸ್ಟಾರ್ಟಿಂಗ್ ಓಪನರ ಸೇರಿ 52 ರನ್ ಹೊಡಿತಾರೆ. ಇವ್ರದ್ದು ಟೋಟಲ್ ಟಾರ್ಗೆಟ್ 111 ರನ್. ಇಬ್ಬರು ಬ್ಯಾಟ್ಸ್ಮನ್ ಸೇರಿ 52 ರನ್ ಹೊಡಿರ್ತಾರೆ. ಉಳ್ಕಿದ 8 ಬ್ಯಾಟ್ಸ್ಮನ್ ಸೇರಿ 59 ರನ್ ಹೊಡಿತಾರೆ ಇವರು. ಇಷ್ಟು ಮ್ಯಾಚ್ನಾಗ ಇಬ್ಬರು ಓಪನರ್ಸ್ ಆಡಿರಲ್ಲ, ಒಬ್ಬ ಆಡಿದ್ರೆ ಒಬ್ಬ ಆಡಂಗಿಲ್ಲ, ಒಬ್ಬರು ಆಡಿದ್ರೆ ಇನ್ನೊಬ್ರು ಆಡಂಗಿಲ್ಲ. ಆ ಥರ ಪ್ಯಾಟ್ರನ್ ಇದ್ದಿದ್ದು ಇವರು KKR ಮೇಲೆ ಇಬ್ಬರು ಓಪನರ್ಸ್ ಆಡ್ತಾರೆ. ಇಬ್ಬರು ಒಂದು 20-30 ರನ್ ಹೊಡಿತಾರೆ ಇಬ್ಬರು ಸೇರಿ, ಬಟ್ ಉಳ್ಕಿದ್ದು ಯಾರೂ ಆಡಂಗಿಲ್ಲ. ಬಟ್ ಅದು bowling pitch actually match start ಆಗೋಕ್ಕಿಂತ ಮುಂಚೆ ಅದು ಬೌಲಿಂಗ್ ಪಿಚ್ ಅಂತ ಯಾರೂ ಅಷ್ಟೊಂದು ಹೇಳಿರಲಿಲ್ಲ, ಬ್ಯಾಟಿಂಗ್ ಪಿಚ್ ಬ್ಯಾಟಿಂಗ್ ಪಿಚ್ ಅಂದ್ರೆ. ಬಟ್ KKR ಯಾವ ಲೆವೆಲಿಗೆ ಬೌಲಿಂಗ್ ಮಾಡ್ತಂದ್ರೆ ಅವ್ರು 111ಗೆ ಆಲ್ಔಟ್ ಮಾಡ್ತಾರೆ. ಆಮೇಲೆ ಪಂಜಾಬ್ ಯಾವ ಲೆವೆಲಿಗೆ ಬೌಲಿಂಗ್ ಮಾಡ್ತಂದ್ರೆ ಅವ್ರದ್ದು 95ಗೆ ಅವ್ರನ್ನ ಆಲ್ಔಟ್ ಮಾಡಿಬಿಡ್ತೈತಿ. ಸೊ ಇಲ್ಲಿ ನೀವು ಅರ್ಥ ಏನು ಮಾಡ್ಕೋಬೇಕಂದ್ರೆ ಇಷ್ಟರಾಗ ನೀವು ಪ್ರಭ್ ಸಿಮ್ರನ್ ಸಿಂಗ್ ಮತ್ತು ಪ್ರಿಯಾಂಶ್ ಆರ್ಯ ಇವ್ರು ಇಬ್ಬರದಾಗ ಒಬ್ರಂತೂ ಪರ್ಫಾರ್ಮ್ ಮಾಡಾತಾರೆ ಎಲ್ಲ ಮ್ಯಾಚ್ನಾಗು. ಹೋದ ಮ್ಯಾಚ್ನಾಗ ಇಬ್ಬರು ಪರ್ಫಾರ್ಮ್ ಮಾಡ್ಯಾರ. ಆಮೇಲೆ ಶ್ರೇಯಸ್ ಅಯ್ಯರು ಮ್ಯಾಕ್ಸಿಮಮ್ 97 ರನ್ಸ್, 82 ರನ್ಸ್, ಒಂದು ಹಾಫ್ ಸೆಂಚುರಿ. 6 ಮ್ಯಾಚ್ನಾಗ 3 ಮ್ಯಾಚ್ ಮಸ್ತ್ ಆಡ್ಯಾನ. ನಿಹಾಲ್ ವದೇರನೂ ಆಡ್ಯಾನ, ಮ್ಯಾಕ್ರೋ ಆನ್ಸನು ಬಂದು ಫಿನಿಶ್ ಮಾಡೋ ಕ್ಯಾಪಬಿಲಿಟಿ ಐತಿ.
ಮಾರ್ಕಸ್ ಸ್ಟೊಯ್ನಿಸ್ ಆಡ್ಯಾನ ಈ ಮ್ಯಾಚ್. ಮಾರ್ಕಸ್ ಸ್ಟೊಯ್ನಿಸ್ ಆಡೇ ಆಡ್ತಾನೆ. ಗ್ಲೇನ್ ಮ್ಯಾಕ್ಸ್ವೆಲ್ ಒಂದೇ ಮ್ಯಾಚ್ ಆಡ್ಯಾನ, ಅದು 20 ಬಾಲ್ 30 ರನ್ ಹೊಡ್ದಾನ. ಅದು ಚಿನ್ನಸ್ವಾಮಿಗೆ ಬರಾಕತ್ತಾನೆ, ಎಕ್ಸ್ RCB Glenn Maxwell. ಅವನನ್ನು ನೀವು ನೆಗ್ಲಿಜೆನ್ಸ್ ಮಾಡಂಗಿಲ್ಲ ಚಿನ್ನಸ್ವಾಮಿಯಾಗ. ಅವನು ಈಗ ಒಂದು 4 ವರ್ಷ ಚಿನ್ನಸ್ವಾಮಿಯಾಗ ಬಿದ್ದು ಉಳ್ಳಾಡ್ಯಾನವ. ಅವನಿಂದ ರನ್ಸ್ ಬರೋದು ಚಾನ್ಸ್ ಐತೆ ಐತೆ. ಅವನಂತೂ ನೆಗ್ಲಿಜೆನ್ಸಿ ಮಾಡಂಗೇ ಇಲ್ಲ. ಸೊ ಪಂಜಾಬ್ ಬ್ಯಾಟಿಂಗ್ ಆರ್ಡರ್ ಏನೈತೆ ನೋಡು, ಬ್ಯಾಟ್ಸ್ಮನ್ ಅದಾರ ನೋಡು by, all are in form ಅದಾರ. ಆ್ಯಂಡ್ ಹೋದ ಮ್ಯಾಚ್ನ್ಯಾಗ ಅವ್ರು ಯಾವ ಲೆವೆಲ್ಗೆ ರನ್ಸ್ನ ಡಿಫೆಂಡ್ ಮಾಡಿ ಗೆದ್ದಾರಂದ್ರೆ ಬೌಲರ್ಸು ಫುಲ್ ಆನ್ ಕಾನ್ಫಿಡೆನ್ಸ್. ಯೂಸಿ ಚಹಲ್ ನಾಲ್ಕು ವಿಕೆಟ್ ಎತ್ತಿದ, ಮ್ಯಾಕ್ರೋ ಯಾನ್ಸನ್ ಮೂರು ವಿಕೆಟ್ ಎತ್ತಿದ, ಅವ ಹೊಸದಾಗಿ ಝೇವಿಯರ್ ಬಾರ್ಟ್ಲೆಟ್ ಅವ ಎತ್ತಿದ. ಮ್ಯಾಕ್ಸ್ವೆಲ್ ಅಂತೂ 2 ಓವರಾಗ 5 ರನ್ ಕೊಟ್ಟಿದ್ದ, 5 ರನ್ ಕೊಟ್ಟು ಒಂದು ವಿಕೆಟ್ ಎತ್ತಾನ. ಸೊ ಬ್ಯಾಟಿಂಗಿಂದ ಕಾಂಟ್ರಿಬ್ಯೂಟ್ ಮಾಡೋಕ್ಕಾಗಿಲ್ಲ ಅಂದ್ರೆ ಬೌಲಿಂಗಿಂದ ಕಾಂಟ್ರಿಬ್ಯೂಟ್ ಮಾಡಕತ್ತಾನ ಗ್ಲೇನ್ ಮ್ಯಾಕ್ಸ್ವೆಲ್. ಏನ ಇಲ್ಲಿ ನೀವು ನೋಡ್ಬೇಕು. ಆಮೇಲೆ ಅರ್ಷದೀಪ್ ಅಂತೂ ಯಾವ ಲೆವೆಲಿಗೆ ಬೌಲಿಂಗ್ ಹಾಕ್ದ ಅಂದ್ರೆ ಅವನವನ 19ನೇ ಓವರ್ ಐದು ball dot, last ball wicket. Next Marco Jansen ಬಂದ, ಒಂದನೇ ಬಾಲ್ ವಿಕೆಟ್, ಪಂಜಾಬ್ ವಿನ್. ಅವ್ರದ್ದು ಬೌಲಿಂಗು ಫುಲ್ ಆನ್ ಕಾನ್ಫಿಡೆನ್ಸಿಂದ ಬರಾದ ಚಿನ್ನಸ್ವಾಮಿಗೆ. ಆ್ಯಂಡ್ ಬ್ಯಾಟ್ಸ್ಮನ್ ಅಂತೂ ಬೈ ಒಬ್ರಿಲ್ಲ ಒಬ್ರು, ಒಬ್ರಿಲ್ಲ ಒಬ್ರು ಅವನೊಂದು ಪರ್ಫಾರ್ಮ್ ಮಾಡಾಕತ್ತಾರ. ಡಿಫ್ರೆಂಟ್ ಟೈಪ್ ಐತೆ ಟೀಮ್ ಪಂಜಾಬ್ಗೆ. RCBಗೆ ಅಷ್ಟೊಂದು ಈಸಿ ಇಲ್ಲ. ಚಿನ್ನಸ್ವಾಮಿದಾಗ ಎರಡಕ್ಕೂ ಎರಡು ಮ್ಯಾಚಸ್ ಸೋತಾರ. ಚಿನ್ನಸ್ವಾಮಿ ಹೆಂಗೈತಂದ್ರೆ ಪಿಚ್ಚಿಗೆ ಅಲ್ಲೇ 180 ವಿನ್ನಿಂಗ್ ಸ್ಕೋರ್ ಅನ್ನಕತ್ತಾರ. ಯಾಕಂದ್ರೆ ಪಿಚ್ ಹಂಗೈತಂತೇನ, ಪೂರ್ತಿ ಮಂಡ್ಯ ಸಾಯಿಲ್ ಯೂಸ್ ಮಾಡಿಬಿಟ್ಟಾರಂತ. ಅಲ್ಲಿ ಪಿಚ್ ಒಂದೊಂದು ಸತಿ ಜಾಸ್ತಿ ಬೌನ್ಸ್ ಆಗುತ್ತೆ, ಒಂದ್ಸಲ ಕಡಿಮೆ ಬೌನ್ಸ್ ಆಗುತ್ತೆ. ಅದನ್ನು ಅಸೆಸ್ ಮಾಡೋಕೆ ಆಗ್ಲಾರ್ದ RCB ಎರಡಕ್ಕೂ ಎರಡು ಮ್ಯಾಚ್ ಸೋತಾರ. ಆ್ಯಂಡ್ ಅಲ್ಲಿ ಅನ್ಲಕಿಲಿ ಏನಾಗೈತಿ, ರಜತ್ ಪಾಟಿದಾರ್ ಎರಡಕ್ಕೂ ಎರಡು ಟಾಸು ಚಿನ್ನಸ್ವಾಮಿಗೆ ಸೋತಾರ. ಅವ ಏನಾದ್ರೆ ನಾಳೆ ಮ್ಯಾಚ್ ಚಿನ್ನಸ್ವಾಮಿದಾಗ ಟಾಸ್ ಗೆದ್ದ ಅಂದ್ರೆ ಸುಮ್ಮನೆ ತೊಗೊಂಡು ಚೇಸಿಂಗ್ ತೊಗೊಂಡು ಚೇಸ್ ಮಾಡಿ ಒಗಿಬೇಕು. ಆ್ಯಂಡ್ RCBದವರು ಎರಡಕ್ಕೂ ಎರಡು ಮ್ಯಾಚ್ನ ಚಿನ್ನಸ್ವಾಮಿದಾಗ ಅಗ್ರೆಸಿವ್ ಆಗಿ ಆಡಕ್ಕೆ ಹೋಗಿ ಅರ್ಲಿ ವಿಕೆಟ್ಸ್ ಎತ್ಕೊಂಡು ಕಳ್ಕೊಂಡು ಪವರ್ ಪ್ಲೇದಾಗ ಒಂದು ಪಾರ್ ಸ್ಕೋರ್ 180 ಮೇಲೆ ಏನು ಅದನ್ನು ಟಾರ್ಗೆಟ್ ಕೊಡಬೇಕಾಗಿತ್ತಲ್ಲ, ಅದನ್ನು ಕೊಡಕ್ಕೆ ಆಗ್ಲಾರ್ದನ, ಡಿಫೆಂಡ್ ಮಾಡೋಕೆ ಆಗ್ಲಾರ್ದ ಸೋತಿದ್ದವರು. ಆ್ಯಂಡ್ RCBದು ಪರ್ಫಾರ್ಮೆನ್ಸ್ ಹೆಂಗೈತಂದ್ರೆ ಆರು ಮ್ಯಾಚ್ನಾಗು RCB ಬಗ್ಗೆ ಹೇಳ್ಬೇಕಂತಂದ್ರೆ RCB ತಾನು ಫಸ್ಟ್ ಆಡಿದ ಮ್ಯಾಚಲ್ಲಿ KKR Eden ಗಾರ್ಡನ್ಸ್ನ್ಯಾಗ KKR ಅದು ಎಷ್ಟು ಎಷ್ಟು ಕೊಡ್ತೈತೆ ಅಂದ್ರೆ 174 ಹೊಡಿತೈತಿ. RCBದವ್ರು ಅದನ್ನು ಚೇಸ್ ಮಾಡಿ ಬಿಸಾಕ್ತಾರ. ಏನು Phil Salt 50+ run, Virat Kohli 50+ run. ಆಮೇಲೆ ಜೊತೆ ಇವ ರಜತ್ ಪಾಟೀದಾರ್ ಬರ್ತಾನ, ಅವನು ಒಂದು 50 ಹೊಡೆದು ಹೊಡೆದು ಮ್ಯಾಚ್ನ ವಿನ್ ಮಾಡ್ಬಿಡ್ತಾರೆ. ಈಸಿಯಾಗಿ ಚೇಸ್ ಮಾಡಿ ವಿನ್ ಮಾಡ್ತಾರೆ. ಆ್ಯಂಡ್ ನೆಕ್ಸ್ಟ್ ಮ್ಯಾಚ್ ಇವ್ರು ಆಡೋದು ಯಾರ ಜೊತೆ ಅಂದ್ರೆ KKR ಮೇಲೆ ಆದ್ಮೇಲೆ ಆಡೋದು ಇವ್ರು ಚೆನ್ನೈ ಮೇಲೆ. ಚೆನ್ನೈ ಮೇಲೆ 196 ರನ್ಸ್ ಹೊಡಿತಾರ. ಒಂದು 30 ರನ್ ಫಿಲ್ ಸಾಲ್ಟು, ವಿರಾಟ್ ಕೊಹ್ಲಿ ಹೊಡಿತಾರ. ಆಮೇಲೆ ಬಂದು ಅವನವ್ನು ರಜತ್ ಪಾಟಿದಾರ್ ಒಂದು 50 ಹೊಡಿತಾನ. ಆಮೇಲೆ ಒಳ್ಳೆ ಫಿನಿಶ್ ಕೊಡೋದು ಟಿಮ್ ಡೇವಿಡ್. ಅದು ಚಪಾಕ್ ಮೇಲೆ ಗೆದ್ಕೊಂಡ್ ಬರ್ತಾರ. ಮ್ಯಾಚ್ 196ನ ಡಿಫೆಂಡ್ ಮಾಡ್ತಾರ. ಆಮೇಲೆ ಇವ್ರು ಬರೋದು ಚಿನ್ನಸ್ವಾಮಿಗೆ ಗುಜರಾತ್ ಮೇಲೆ. ಬೈ, ಫಿಲ್ ಸಾಲ್ಟ್ ಭಾರಿ ಆಡ್ತಿರ್ತಾನ. ಅವನವನು ಒಂದು six out of the stadium ಹೊಡಿತಾನೆ ಸಿರಾಜ್ಗೆ. ಆಮೇಲೆ ಕ್ಲೀನ್ ಬೋಲ್ಡ್ ಹಾಕಾನ. ಆಮೇಲೆ ಅಗ್ರೆಸಿವ್ ಅಪ್ರೋಚ್, ಅಗ್ರೆಸಿವ್ ಆಗಿ ಆಡ್ಬೇಕಂತ ಹೇಳಿ ಇವ್ರು ಆಡ್ಕೊಂತ ಜಲ್ದಿ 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 ವಿಕೆಟ್ ಕಳ್ಕೊಂಡು ಇವ್ರು ಆ ಪಾರ್ ಸ್ಕೋರ್ನ ರೀಚ್ ಆಗಲ್ಲ. 169 ಕೊಡ್ತಾರೆ ಟಾರ್ಗೆಟ್ ಅಷ್ಟ. ಆ ಮ್ಯಾಚ್ನಾಗೂ ನೀವು ಬ್ಯಾಟ್ಸ್ಮನ್ಸ್ನ ನೋಡಿದ್ರೆ ನೀವು ಯಾರ್ಯಾರು ಆಡ್ತಾರಂದ್ರೆ ಲಿವಿಂಗ್ಸ್ಟನ್ ಆಡ್ತಾನೆ, ಒಂದು 50 ರನ್ ಹೊಡಿತಾನೆ ಲಿವಿಂಗ್ಸ್ಟನ್. ರಜತ್ ಪಾಟೀದಾರ್ ಜಾಸ್ತಿ ಹೊಡ್ಯಕ್ಕೆ ಆಗಲ್ಲ. ಆಮೇಲೆ ಜಿತೇಶ್ ಶರ್ಮಾ ಆಡ್ತಾನೆ. ಆಮೇಲೆ ಮತ್ತೆ ಒಳ್ಳೆ ಫಿನಿಶಿಂಗ್ ಕೊಡೋದು ಟಿಮ್ ಡೇವಿಡ್. ನಾ ಯಾವಾಗ ಎದ್ನ ಹೇಳತ್ತೀನಿ, ಚಿನ್ನಸ್ವಾಮಿದು ಹೇಳತ್ತೀನಿ. ಒಂದು ಲಕ್ಕಿ ಏನು ಅನ್ಕೋಬೇಕಂತಂದ್ರೆ, ಹೋದ ವರ್ಷಲ್ಲೆಲ್ಲ ಪ್ರೀವಿಯಸ್ ಇಯರ್ನಾಗ ವಿರಾಟ್ ಕೊಹ್ಲಿ, ಎಬಿ ಡಿವಿಲಿಯರ್ಸ್ ಇವರೆಲ್ಲ ನಿಂತ್ಕೊಂಡು ಆಡಲಿಲ್ಲ ಅಂದ್ರೆ ಮಿಡಲ್ ಆರ್ಡರ್ಸ್ ರನ್ನ ಬರ್ತಿರ್ಲಿಲ್ಲ, ಒಂದು ರೆಸ್ಪೆಕ್ಟಬಲ್ ಟೋಟಲ್ ಹೋಗೋ ಸೇರ್ತಿರ್ಲಿಲ್ಲ. ಬಟ್ ವಿರಾಟ್ ಕೊಹ್ಲಿ ಪರ್ಫಾರ್ಮ್ ಮಾಡ್ಲಾರ್ದನ ಉಳ್ಕಿದ batsman, Indian batsman, foreign batsman ಆಡಿ 170 ಅಂತ ಟಾರ್ಗೆಟ್ನ ಕೊಡಾಕತ್ತೀವಿ. ಅದೊಂದು ಖುಷಿ ವಿಚಾರ. ಚಿನ್ನಸ್ವಾಮಿದಾಗ ಆ GT time, GT ಜೊತೆ ಒಂದು 20-30 ರನ್ ಇದನ್ನಾತು, ಶಾರ್ಟ್ ಆಯ್ತು, ಅದಕ್ಕೆ ಸೋತ್ವಿ ನಾವು. ಹಂಗೆ ನೋಡಿದ್ರೆ ಬೌಲಿಂಗ್ ಚಲೋನ ಮಾಡಿದ್ರು, DC chase ಮಾಡಿದ್ರು. ಬಟ್ ಸ್ಟಿಲ್ ಚಿನ್ನಸ್ವಾಮಿದ first match okay, pitch read ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ಪಿಚ್ ಹೆಂಗೆ ಆಗ್ತೈತೆ ಅಂದ್ರೆ ಬೌನ್ಸ್ ಆಗೋದು ಜೋರ್ ಜಾಸ್ತಿ, ಇಲ್ಲ ಬೌನ್ಸ್ ಕಡಿಮೆ ಆಗೋದು, ಒಂಥರ ಬಿಹೇವಿಯರ್ ಬೇರೆ ಇತ್ತು. ಅದನ್ನು ಪ್ರಾಪರಾಗಿ ಅಸೆಸ್ ಮಾಡೋಕ್ಕಾಗಲಿಲ್ಲ RCBದವ್ರು. GT ಜೊತೆ ಆ ಮ್ಯಾಚ್ನ ಸೋಲ್ತಾರೆ, 8 ವಿಕೆಟಿಂದ ಸೋಲ್ತಾರೆ ಅವರು. ಆ ಮ್ಯಾಚ್ನ ಸಾಯಿ ಸುದರ್ಶನ್ ಚಲೋ ಆಡ್ತಾನೆ, ಜಾಶ್ ಬಟ್ಲರು ಚಲೋ ಆಡ್ತಾನೆ, ಶುಭ್ಮನ್ ಗಿಲ್ಲು ಚಲೋ ಆಡ್ತಾನೆ. ಆ್ಯಂಡ್ ಇವ್ರು ನೆಕ್ಸ್ಟ್ ಆಡೋದು ಯಾರ ಮೇಲೆ? MI ಮೇಲೆ. MI ಮೇಲೆ ನೋಡಿ ಎಷ್ಟು ಹೊಡಿತಾರೆ ಗೊತ್ತೇನೋ? 221 ರನ್ಸ್ ಹೊಡಿತಾರೆ ಇವರು. ಆಮೇಲೆ ಆ ಮ್ಯಾಚ್ನ ಇವರು 12 ರನ್ನಿಂದ ಗೆಲ್ತಾರೆ. ಲಾಸ್ಟ್ 3 ಓವರ್ಸ್ನಾಗ ಕಮ್ ಬ್ಯಾಕ್ ಮಾಡ್ತಾರೆ ಇವರು. ಜಾಶ್ ಹೇಜಲ್ವುಡ್ ಹೆವಿ ಹಾಕ್ತಾನೆ, ಭುವಿ ಚಲೋ ಹಾಕ್ತಾನೆ. ಆಮೇಲೆ ಮತ್ತೆ ಲಾಸ್ಟಿಗೆ ಕೃನಾಲ್ ಪಾಂಡ್ಯ, ಅವನವನು ಹಾರ್ದಿಕ್ ಪಾಂಡ್ಯ ಕಡೆಯಿಂದ ಹೆವಿ ಹೊಡೆಸ್ಕೊಳ್ತಾನವ. ಆಮೇಲೆ ಮತ್ತು ಅವರು Wankhede Stadium, it similar to Chinnaswamy, same dimensions ಇರ್ತೈತೆ. ಬಟ್ ಅಲ್ಲಿ ಲಾಸ್ಟ್ ಓವರ್ ಕೃನಾಲ್ ಪಾಂಡ್ಯ ಹೆಂಗೋ ಡಿಫೆಂಡ್ ಮಾಡ್ಬಿಟ್ಟ. ಒಂದು 20 ರನ್ ಬೇಕಾಗಿತ್ತು. ಹೆಂಗೋ ಚಲೋ ಬೌಲಿಂಗ್ ಹಾಕಿ, ಬೌನ್ಸರ್ ಹಾಕಿ, ಸ್ಪೀಡ್ ಹಾಕಿ, ಯಾರ್ಕರ್ಸ್ ಹಾಕಿ, ಅವನು ಸ್ಪಿನ್ ಬೌಲಿಂಗ್ ಅಂತ ಹೇಳಿ ಮ್ಯಾಚ್ ವಿನ್ ಮಾಡಿಸ್ಬಿಡ್ತಾರೆ. ಆಮೇಲೆ ಅಲ್ಲಿಂದ ಗೆದ್ದು ವಾಪಸ್ ಮತ್ತೆ ಚಿನ್ನಸ್ವಾಮಿಗೆ ಬರ್ತಾರೆ. ಚಿನ್ನಸ್ವಾಮಿಗೆ ಬಂದು ಡೆಲ್ಲಿ ಜೊತೆ ನೀವು ನೋಡಬಹುದು, ಮತ್ತು ತಿರ್ಗಾ ಬ್ಯಾಟಿಂಗ್ ಕೊಲ್ಯಾಪ್ಸ್ ಡೆಲ್ಲಿ ಜೊತೆ. MI ಜೊತೆ ಅವನು ಇವ ಚಲೋ ಆಡ್ತಾನೆ, ವಿರಾಟ್ ಕೊಹ್ಲಿ ಚಲೋ ಆಡ್ತಾನೆ, ಅವನೊಂದು ಅಲ್ಲಿ ಜಿತೇಶ್ ಮತ್ತು ಇವ ಅವನು ಚಲೋ ಆಡ್ತಾನೆ, ಜಿತೇಶ್ ಶರ್ಮಾ ಚಲೋ ಆಡ್ತಾನೆ. ಆಮೇಲೆ ಅಲ್ಲಿ ರಜತ್ ಪಾಟೀದಾರು ಚಲೋ ಆಡ್ತಾನೆ. ವಿರಾಟ್ ಕೊಹ್ಲಿ ಒಂದು ಸ್ವಲ್ಪ ರನ್ ಹೊಡಿತಾನೆ, Phil Salt one ball four ಹೊಡಿತಾನೆ. ಎರಡನೇ ಬಾಲ್ ಅವನೊಂದು ಕ್ಲೀನ್ ಬೋಲ್ಡ್ ಆಗ್ಬಿಡ್ತಾನೆ ಟ್ರೆಂಟ್ ಬೋಲ್ಟಿಗೆ. ಮತ್ತು ದೇವದತ್ ಪಡಿಕಲ್ಲು ಚಲೋ ಆಡ್ತಾನೆ ಮುಂಬೈದಾಗ. ಆಮೇಲೆ ಇವ್ರು ಮತ್ತೆ ಬೆಂಗಳೂರಿಗೆ ಬರ್ತಾರೆ. ಬೆಂಗಳೂರಿಗೆ ಬಂದು ಡೆಲ್ಲಿ ಜೊತೆ ಅಗೇನ್ ಸೇಮ್ ಚಲೋ. 3 ಓವರಿಗೆ 64 ರನ್ ಹೊಡೆದಿರ್ತಾರೆ. 3 ಓವರ್ ಕಂಪ್ಲೀಟ್ ಇವ್ರ ಹಂತಕ್ಕೆ ಇರ್ತೈತಿ. ಆ 3 ಓವರ್ ಆದಮೇಲೆ ವಿಕೆಟ್ ಬೀಳ್ತೈತಿ, ರನ್ಔಟ್ ಆಕೈತಿ, ಅನ್ನೆಸೆಸರಿ ಒಂದು ರನ್ಔಟ್ ಆಕೈತಿ. ಅಲ್ಲಿಂದ ಇವರು ಬ್ಯಾಟಿಂಗ್ ಅಪ್ರೋಚ ಏನಾಕೈತೆ ಗೊತ್ತಾಗಲ್ಲ. ಯಾರ ಮೇಲೆ ಹೊಡ್ಯಕ್ಕೆ ಹೋಗಿನೂ ಔಟ್ ಆಗಿ ಹೋಗ್ತಾರ. ರಜತ್ ಪಾಟೀದಾರ್ ಅಂತೂ ಸ್ಪಿನ್ ಮೇಲೆ ಡಾಮಿನೇಟ್ ಮಾಡಕ್ಕೆ ಹೋಗಿ ಕುಲ್ದೀಪಿಗೆ ಅವನು ಔಟ್ ವಿಕೆಟ್ ಕೊಟ್ಬಿಡ್ತಾನೆ. ಕರೆಕ್ಟಾಗಿ ಯಾರು ನಿಂತ್ಕೊಂಡು ಆಡೋಕೆ ಆಗಲ್ಲ. ಆ್ಯಂಡ್ ಅಗೇನ್ ಅಲ್ಲಿ ಒಳ್ಳೆ ಫಿನಿಶ್ ಕೊಡೋದು ಮತ್ತು Tim David, ball to ball ಆಡೋದು ಕೃನಾಲ್ ಪಾಂಡ್ಯ.
ಜಿತೇಶ್ ಶರ್ಮಾನು ಅವನು ಆಡಲ್ಲ ಅಲ್ಲಿ, ಲಿವಿಂಗ್ಸ್ಟನ್ನು ಆಡಂಗಿಲ್ಲ ಅಲ್ಲಿ. ಹಂಗೋ ಹಿಂಗೋ ಮಾಡಿಕೊಂಡು 163 ಟಾರ್ಗೆಟ್ ಕೊಡ್ತಾರೆ ಇವರು. ಸ್ಟಿಲ್ ಅಲ್ಲಿ ಅಗೇನ್ ಮತ್ತು 20 ರನ್ಸಿಂದ ಏನಾಗುತ್ತೆ, ಶಾರ್ಟ್ ಆಗುತ್ತೆ. ಆ್ಯಂಡ್ ನಿಮ್ಗೆ ಗೊತ್ತಾ ಇರ್ಬೋದು, ಆಮೇಲೆ ಏನಾಗುತ್ತೆ, ಮೂರು ಅರ್ಲಿ ವಿಕೆಟ್ಸ್ ಎತ್ತೀವಿ ನಾವು. ಜೇಕ್ ಫ್ರೇಸರ್ ಮೆಗ್ಗರ್ಗದ ವಿಕೆಟ್ ಎತ್ತೀವಿ, ಫ್ಯಾಫ್ ಡು ಪ್ಲೆಸಿದು ವಿಕೆಟ್ ಎತ್ತೀವಿ, ಅಭಿಷೇಕ್ ಪೊರೆಲ್ದು ವಿಕೆಟ್ ಎತ್ತೀವಿ. ಆ್ಯಂಡ್ ಅಗೇನ್ ಅಲ್ಲಿ KL Rahul ಬರ್ತಾನೆ, ನಿಂತ್ಕೊಂತಾನ, ಆಡ್ತಾನೆ, ಆಡಿ ಅವನನ್ನು ಫಿನಿಶ್ ಮಾಡಿ ಹೋಗ್ತಾನೆ. ಅವನ ಜೊತೆ ಟ್ರಿಸ್ಟನ್ ಸ್ಟಬ್ಸು ಇರ್ತಾನೆ, ಅವನು ಫಿನಿಶ್ ಮಾಡಿ ಹೋಗ್ತಾನೆ. ಸೊ ಇಲ್ಲಿ RCBದವರು ಎರಡು ಮ್ಯಾಚ್ನಾಗೂ ಕರೆಕ್ಟಾಗಿ ಪಿಚ್ನ ಅಸೆಸ್ ಮಾಡಿಲ್ಲ. ಮೂರನೇ ಮ್ಯಾಚ್ನಾಗ ಪಿಚ್ ಅಸೆಸ್ ಮಾಡಬೇಕಾ, ಚಲೋ ಅಸೆಸ್ ಮಾಡಬೇಕು. ಟಾಸ್ ಗೆಲ್ಲಕ್ಕೆ ಪ್ರಯತ್ನ ಮಾಡಬೇಕಪ್ಪ. ಟಾಸ್ ಗೆಲ್ಲಾಗ ಅದು ಕೈಯಾಗಿಲ್ಲ ಬಿಡು, ಕಂಪ್ಲೀಟ್ಲಿ ಲಕ್. ಬಟ್ ಎರಡಕ್ಕೂ ಎರಡು ಚಿನ್ನಸ್ವಾಮಿದಾಗ ಇವರು ಟಾಸ್ನ ಸೋತಾರ. ಸೊ ಇವರು ಟಾಸ್ ಗೆದ್ರ RCBದವರು, ಹೇಳ್ತೀನಿ ಕೇಳಿಸ್ಕೊ, ಸುಮ್ಮನೆ ಚೇಸಿಂಗ್ ತೊಗೊಂಡು ಚೇಸ್ ಮಾಡ್ಬೇಕು. ಯಾಕಂದ್ರೆ ಇವ್ರು ಆಡೋದು ಅಗ್ರೆಸಿವ್ ಬ್ಯಾಟಿಂಗ್. ಫಸ್ಟ್ ಅಲ್ಲೇ ಪಿಚ್ನ ಅಸೆಸ್ ಮಾಡ್ಬೇಕಾಗತ್ತೆ. ಅಸೆಸ್ ಮಾಡಿ ಹೆಂಗೈತಿ, ಈಗ ಎರಡು ಮ್ಯಾಚ್ನಾಗ ಇವ್ರಿಗೆ ಗೊತ್ತಾಗ್ಬಿಟ್ಟಿರ್ತೈತಿ ಪಿಚ್ ಹೆಂಗೆ ಅಂತೇಳಿ. ಆ ಪಿಚ್ ತಕ್ಕಂಥ ಸಿಚುವೇಶನ್ ಬೇಸ್ ತಕ್ಕಂಥ ಆಟ ಆಡಿ ಟಿಮ್ ಡೇವಿಡ್ ಅಂತೂ ಹೆಂಗೆ ಒಂದು ಒಳ್ಳೆ ಟೋಟಲಿ ಕರ್ಕೊಂಡು ಹೋದ ಅಂತ ಒಂದು ಡಿಫ್ರೆಂಟ್ ಬಿಹೇವಿಯರ್ ಪಿಚ್ಚಲ್ಲಿನೇ ಟಿಮ್ ಡೇವಿಡ್ ಒಳ್ಳೆ ಫಿನಿಶ್ ಕೊಟ್ಟ ನಾವು ಆಡಿದ ಮ್ಯಾಚ್ ಎಲ್ಲನೂ. ಸೊ ಇವರು RCBದವರು ಕರೆಕ್ಟಾಗಿ ಒಂದು ವೇಳೆ ಫಸ್ಟ್ ಬ್ಯಾಟಿಂಗ್ ಬಂತಂದ್ರೆ 180 ಟಾರ್ಗೆಟ್ 180 ಅಂತ ಇಟ್ಕೊಂಡು ಆಡ್ಬೇಕಪ್ಪ ಇವರು. 180ಗಿನ ಕೆಳಗೆ ಬರಕ್ಕೆ ಹೋಗ್ಬಾರ್ದು. ಫಸ್ಟ್ ಬ್ಯಾಟಿಂಗ್ ಮಾಡಿದ್ರು ಅವ್ರು ಟಾರ್ಗೆಟ್ ಇಟ್ಕೋಬೇಕು 180. ನಾವು ಫಸ್ಟ್ ರೀಚ್ ಆಗ್ಬೇಕು. ಆ 180ನ ರೀಚ್ ಆಗಿ ಆಮೇಲೆ ಇವ್ರು 180ಯಿಂದ ಎಷ್ಟು ಹೊಡಿತಾರೆ ನೋಡು, ಅದನ್ನ ಬೋನಸ್ ಅಂತ ಅನ್ಕೋಬೇಕು RCBದವ್ರ. ಆ 180 ರೀಚ್ ಆಗ್ಬೇಕು. ಹುಚ್ಚರ್ಗತೆ ಬ್ಯಾಟಿಂಗ್ ಹೆಂಗೆ ಅಗ್ರೆಸಿವ್ ಅಗ್ರೆಸಿವ್ ಅನ್ಕೊಂತ ಮಾಡಕ್ಕೆ ಹೋಗಿ ವಿಕೆಟ್ ಎತ್ಕೋಬಾರ್ದು. ಆ ಥರ ಬ್ಯಾಟಿಂಗ್ ಮಾಡ್ಬೇಕು. ಯಾಕಂದ್ರೆ ನೀವು ಪಂಜಾಬ್ ಅವ್ರದ್ದು ಬ್ಯಾಟಿಂಗ್ ನೋಡಿದ್ರೆ, ಪಂಜಾಬ್ ಅವ್ರದ್ದು ಬೌಲಿಂಗ್ ಲೈನಪ್ ನೋಡಿದ್ರೆ, ನಾ ಹೇಳ್ದಂಗೆ ಪಿಚ್ ಬ್ಯಾಟಿಂಗ್ ಚಲೋ ಇತ್ತಂದ್ರೆ ಪಂಜಾಬ್ ಬೌಲರ್ಸು ರನ್ ಹೊಡೆಸ್ಕೋತಾರ ಆತ. ಇದನ್ನು ನೀವು ತಲೆ ಕೆಡ್ಸ್ಕೊಳ್ಳಬೇಕು. ಹೊಡೆಸ್ಕೋತಾರ, ಅದನ್ನ ನೀವು ಅವ್ರನ್ನ ರನ್ನಿಗೆ ಹೊಡಿಬೋದು. ಆ್ಯಂಡ್ RCBದವರು 163, 170 ಟಾರ್ಗೆಟ್ ಕೊಟ್ಟು ಚಲೋ ಬೌಲಿಂಗ್ ಮಾಡ್ಯಾರ RCB bowlers. Josh Hazlewood, Bhuvi, Yash Dayal, Suyash Sharma ಚಲೋ ಬೌಲಿಂಗ ಮಾಡ್ಯಾರ. ಡೆಲ್ಲಿ ಆಗಿನ ಸುಯಶ್ ಶರ್ಮಾ ಚಲೋನ ಬೌಲಿಂಗ್ ಮಾಡ್ದ. ಆಮೇಲೆ ಲಿವಿಂಗ್ಸ್ಟನ್ ಹೊಡೆಸ್ಕೊಂಡ. ಆಮೇಲೆ ಜಾಶ್ ಹೇಜಲ್ವುಡ್, ಮಳಿ ಬರಾಕತ್ತಿತ್ತು. ಮಳಿ ಬರೋದ್ರಿಂದ ಅವರು ಹೊಡೆಯಬೇಕಾ ಅಂತ KL Rahul fix ಆಗಿ ಹೊಡೆದು ಅದೇನೋ ಒಂದು ಆತು. ಬಟ್ RCB defend ಅಂತ ಬಂತಂದ್ರೂ RCB ಇಲ್ಲೇ ಒಂದು ಸ್ವಲ್ಪ ಅಡ್ವಾಂಟೇಜ್ ಐತಿ. RCB ಕಡೆ ಸ್ಕಿಲ್ ಐತಿ, ಬೌಲರ್ಸ್ ಅದಾರ. ಆ್ಯಂಡ್ ಚೇಸಿಂಗ್ನಾಗ ಚೇಸ್ ಮಾಡೇ ಮಾಡ್ತಾರೆ. ಎರಡು ಮ್ಯಾಚ್ನಾಗ ಕರೆಕ್ಟ್ ಅಸೆಸ್ ಮಾಡೋಕ್ಕಾಗಿಲ್ಲ, ಬಟ್ ಮೂರನೇ ಮ್ಯಾಚ್ನಾಗ ಇವ್ರು ಅಸೆಸ್ ಮಾಡಿ ಗೆಲ್ಲಬೇಕ ಈ ಮ್ಯಾಚ್. ಚಿನ್ನಸ್ವಾಮಿದಾಗ ಗೆಲ್ಲಬೇಕು. ಇದಾದ್ಮೇಲೆ ನೆಕ್ಸ್ಟ್ ಮತ್ತು ಪಂಜಾಬ್ ಮೇಲೆ ಐತಿ, ಅದ್ರ ಮೇಲೇ ಗೆಲ್ಲಬೇಕು. ಬಟ್ ಇಲ್ಲಿ ಹೇಳ್ತೀನಲ್ಲ, ಟಾಪ್ ತ್ರೀ ಬ್ಯಾಟ್ಸ್ಮನ್ಸ್ ಏನದಾರ, ಟಾಪ್ ಆರ್ಡರ್ ತ್ರೀ ಬ್ಯಾಟ್ಸ್ಮನ್, ಇವ್ರನ್ನ ಕಿತ್ತು ಹಾಕ್ಬೇಕು. RCB ಏನಾದ್ರೂ ಪಂಜಾಬ್ನ ಬ್ಯಾಕ್ ಫುಟ್ಟಿಗೆ ತಳ್ಬೇಕಂತಂದ್ರೆ ಇವ್ರು ಮೂರು ವಿಕೆಟ್ ಎತ್ತಬೇಕು. ಇವರು ಬೌಲಿಂಗ್ ಚಲೋ ಮಾಡ್ತಾರ ಅನ್ನೋ ನಂಬಿಕೆ ಐತಿ RCBದವ್ರು. ಯಾಕಂದ್ರೆ ಲಾಸ್ಟ್ ಎರಡು ಮ್ಯಾಚ್ನ ನೋಡಿದ್ರೆ ಇವರು 160, 170ನ ಲಾಸ್ಟ್ವರೆಗೂ ತೊಗೊಂಡು ಹೋಗ್ಯಾರ ಇವ್ರು RCBದವ್ರು. ಸೊ ಇಲ್ಲಿ RCB ಚಲೋ ಬೌಲಿಂಗ್ ಮಾಡ್ತೈತೆ ಅನ್ನೋ ನಂಬಿಕೆ ಐತಿ. ಬ್ಯಾಟಿಂಗ್ನ ಒಂದು ಕೇರ್ಫುಲ್ಲಾಗಿ ಇವ್ರು ಆಡಬೇಕು. ನೆಗ್ಲಿಜೆಂಟ್ ಆಗಿ ಅಗ್ರೆಸಿವ್ ಅಂತೇಳಿ ಎಲ್ಲ ಬಾಲ್ನು ಹೊಡ್ಯಾಕೆ ಹೋಗಿ ಡಾಮಿನೇಟ್ ಮಾಡ್ತೀವಿ ಅಂತ ಹೋಗಬಾರ್ದು. ಪಿಚ್ನ ಅಸೆಸ್ ಮಾಡಿ ಕರೆಕ್ಟಾಗಿ ಬ್ಯಾಟಿಂಗ್ ಮಾಡ್ಬೇಕು. ಆ್ಯಂಡ್ ಇಲ್ಲಿ ನಾನು ಹೇಳ್ತೀನಿ ಕೇಳಿಸ್ಕೊ, ಪಂಜಾಬ್ ಮತ್ತು ನಮ್ಮ RCB compare ಮಾಡಿದ್ರೆ ಬೈ, RCB home ground, ಅದನ್ನ ಒಂದು ಅಡ್ವಾಂಟೇಜ್ನ ತೊಗೋಬೇಕು, ಕ್ಯಾಪ್ಚರ್ ಮಾಡಬೇಕು, ಮ್ಯಾಚ್ ಗೆಲ್ಲಬೇಕು. ಇಲ್ಲಾಂದ್ರೆ ಇದು ಅವ್ರು ಅರ್ಥ ಮಾಡ್ಕೊಂಡಿಲ್ಲ ಪಿಚ್ ಇನ್ನೂ ಅಂದ್ರೆ ಇದಂತ 50-50 ಆಗೋಗುತ್ತೆ. ಪಂಜಾಬು ಫುಲ್ ಕಾನ್ಫಿಡೆನ್ಸಿಂದ ಬರತೈತಿ. ಬ್ಯಾಟ್ಸ್ಮನ್ ಎಲ್ಲರೂ ಫುಲ್ ಪರ್ಫಾರ್ಮ್ನಾಗ ಅದಾರ. ಒಬ್ರಿಲ್ಲ ಒಬ್ರು ಪರ್ಫಾರ್ಮೆನ್ಸ್ ಮಾಡಾಕತ್ತಾರ. ಟಾಪ್ನಾಗಿರೋ ಸಿಕ್ಸ್ ಬ್ಯಾಟ್ಸ್ಮನ್ನು ಒಬ್ರಿಲ್ಲ ಒಬ್ರು ನಾಲ್ಕರಿಂದ ಮೂರು ಜನ ಪರ್ಫಾರ್ಮ್ ಮಾಡೇ ಮಾಡಾಕತ್ತಾರ. ಬೌಲರ್ಸು ಫುಲ್ ಹೆವಿ ಕಾನ್ಫಿಡೆನ್ಸಿಂದ ಬರಾಕತ್ತಾರ. ಸೊ ಮ್ಯಾಚ್ ಅಷ್ಟು ಈಸಿ ಆಗಲ್ಲ. ಆ್ಯಂಡ್ ಈವ್ನಿಂಗ್ ಮ್ಯಾಚ್ ಇದು, ಸ್ವಲ್ಪ ಮಳಿ ಬರೋ ಚಾನ್ಸಸ್ಸು ಇರ್ತದಂತ. ಸೊ ಎಲ್ಲಾನು ನೋಡ್ಕೊಂಡು ಆಡಬೇಕು. ಪಕ್ಕ RCB match ಗೆಲ್ಬೋದು. ಎರಡು ಮ್ಯಾಚ್ ಸೋತಾರ, ಮೂರನೇ ಮ್ಯಾಚ್ ಗೆದ್ದ ಗೆಲ್ತಾರ. ಹೋಮ್ ಗ್ರೌಂಡು ಅಡ್ವಾಂಟೇಜು ಎಲ್ಲ ತಿಳ್ಕೊಂಡು ಆಡ್ತಾರ ಅಂತ ಅನ್ಕೋಬೋದು. ಬಟ್ ಮಳಿ ಬರೋ ಚಾನ್ಸಸ್ಸು ಐತೆ ಅಂತ ಅನ್ಸುತ್ತೆ. ಸೊ RCBದವರು ಭಾಳ ಹುಷಾರಾಗಿ ಆಡ್ಬೇಕು ಈ ಮ್ಯಾಚ್ನ. ಸೊ ಮಳಿ ಬರೋ ಚಾನ್ಸಸ್ ಒಂದು ಇರೋದಕ್ಕೆ ಬೈ ಈ ಮ್ಯಾಚ್ ನಾನು 50-50 ಅಂತ ಹೇಳ್ತೀನಿ. RCBದವರಂತೂ ಪ್ಲೇಯಿಂಗ್ 11ದಾಗ ನಂಗನ್ಸೋ ಮಟ್ಟಿಗೆ ಏನೂ ಚೇಂಜಸ್ ಮಾಡಲ್ಲ. ಅವ್ರು DDPನ ಇಟ್ಕೋತಾರೆ. ಇಷ್ಟು ಮ್ಯಾಚ್ ಆದರೂ DDPನ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತೆಗ್ದಿಲ್ಲ ಅವರು. DDP ಮತ್ತು ಹೋಮ್ ಗ್ರೌಂಡ್ ಚಿನ್ನಸ್ವಾಮಿ, ಚಿನ್ನಸ್ವಾಮಿಗೆ ಎರಡಕ್ಕೂ ಎರಡು ಮ್ಯಾಚ್ನಾಗ ಪರ್ಫಾರ್ಮ್ ಮಾಡಿಲ್ಲ DDP. So hopefully DDP as a impact player ಅಥವಾ as a one down player ಬಂದು ಈ ಸತಿ ಅವ ಪರ್ಫಾರ್ಮ್ ಮಾಡೇ ಮಾಡಬೇಕಾ. ಯಾಕಂದ್ರೆ ನೋ ಆಪ್ಷನ್. ಚಿನ್ನಸ್ವಾಮಿ ಮೂರನೇ ಮ್ಯಾಚ್ ಸೋಲೋ ಇದನ್ನ ಇಲ್ಲ, ಗೆಲ್ಲಬೇಕಾ ಇವರು. ಆ್ಯಂಡ್ ಅಗೇನ್ ಲಿವಿಂಗ್ಸ್ಟನ್ನು ಇವ್ರು ಹೊರಗಿಡಲ್ಲ, ಕೃಣಾಲ್ ಪಾಂಡ್ಯನೂ ಹೊರಗಿಡಲ್ಲ. ಪ್ಲೇಯಿಂಗ್ 11 ನನಗನ್ಸೋ ಮಟ್ಟಿಗೆ ಇವ್ರು ಏನು ಚೇಂಜಸ್ ಮಾಡಲ್ಲ, ಸೇಮ್ ಇಟ್ಕೊಂಡು ಹೊಕ್ಕಾರ ಅನ್ಸುತ್ತೆ. ಸೇಮ್ ಇಟ್ಕೊಂಡು ಹೋದರೂ ನಾನು ಹೇಳೋದು ಒಂದ ಬೈ, ಸೇಮ್ ಪ್ಲೇಯಿಂಗ್ 11ದಾಗ ಚಿನ್ನಸ್ವಾಮಿದಾಗ ನೀವು ಡೀಸೆಂಟ್ ಒಂದು ಫೈಟಿಂಗ್ ಟೋಟಲ್ ಕೊಟ್ಟು ಅದನ್ನು ಡಿಫೆಂಡ್ ಮಾಡೋವರೆಗೂ ಲಾಸ್ಟ್ವರೆಗೂ ತೊಗೊಂಡೋಗಿ ಮಾಡಿರಿ. ಬಟ್ ಈ ಸತಿ ಒಂದು 20 ರನ್ ಎಕ್ಸ್ಟ್ರಾ ಹೊಡೆದು 200 ರೀಚ್ ಆದ್ರಂತೂ ಸೇಫ್ ಫಸ್ಟ್ ಬ್ಯಾಟಿಂಗ್ ಮಾಡಿದ್ರೆ. ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರೆ ಎಷ್ಟು ರನ್ ಇರಲಿ ನೀವು ಚೇಸ್ ಮಾಡಬೇಕು. ಸೊ RCBದು ಇದೇ ಐತಿ. ನನಗೆ ಮಳಿ ಬರೋದು ಒಂದು ಚಾನ್ಸಸ್, ವೆದರಿಂದ, ವೆದರ್ ಒಂದು ಪ್ರಾಬ್ಲಮ್ನ ಹಿಡ್ಕೊಂಡು ಈ ಮ್ಯಾಚ್ ನಾವು 50-50 ಅಂತ ಹೇಳ್ಬೋದು. ವೆದರ್ದು ಏನು ಪ್ರಾಬ್ಲಮ್ ಆಗಿಲ್ಲ ಅಂದ್ರೆ ನಾನು ಇದಕ್ಕೆ 60-40 ಕೊಡ್ತೀನಿ. ಯಾಕಂದ್ರೆ ಫಸ್ಟ್ ಬೌಲರ್ಸ್ ಯಾವ ಥರ ಪಂಜಾಬ್ ಬ್ಯಾಟರ್ಸ್ನ ಡೀಲ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್. ಬಟ್ ಬೈ ಇದು 50-50ನೇ ಐತಿ. ಪಂಜಾಬ್ ಈ ಸತಿ ಡಿಫ್ರೆಂಟ್ ಟೀಮಾಗೆ ಐತದು. ಬೌಲರ್ಸು ಸಾರ್ಟ್ ಅದಾರ, ಬ್ಯಾಟ್ಸ್ಮನ್ನು ಸಾರ್ಟ್ ಅದಾರ. ಅದರಲ್ಲೆಲ್ಲ ಆಡೋರು ಬೌಲರ್ಸು ಬ್ಯಾಟ್ಸ್ಮನ್ನು ಒಬ್ನಿಲ್ಲ ಒಬ್ಬ ಬಂದ ಬರ್ತಾನೆ. ಬೌಲರ್ಸು ಚಲೋ ಬೌಲಿಂಗ್ ಹಾಕಕತ್ತಾರ. ಸೊ RCBಗೆ ಇದು 50-50 ಮ್ಯಾಚ್ ಇರುತ್ತೆ, ಮಜಾ ಇರುತ್ತೆ.
ನನಗನ್ಸೋ ಮಟ್ಟಿಗೆ ಈ RCB ಈ ಮ್ಯಾಚ್ ಗೆಲ್ತೈತೆ ಅಂತ ಅನ್ಸಾತೈತಿ. ಯಾಕಂದ್ರೆ ಎರಡು ಮ್ಯಾಚ್ ಸೋತಾರ ಹೋಮ್ ಗ್ರೌಂಡ್ನಾಗ, ಮೂರನೇ ಮ್ಯಾಚ್ ಸೋಲೋದು ಇಲ್ಲ ಇಲ್ಲ. ಭಾಳ ಸೀರಿಯಸ್ ಆಗಿ ತೊಗೊಂಡು ಈ ಮ್ಯಾಚ್ನವ್ರು ಆಡೇ ಆಡ್ತಾರೆ. ಸೊ RCB ಈ ಮ್ಯಾಚ್ ಗೆಲ್ಲಬೇಕು. ಪ್ಲೇಯಿಂಗ್ ಲೆವೆನ್ದಾಗ ಏನೂ ಚೇಂಜಸ್ ಇರಲ್ಲ. ಇವರು ಒಂದು ಹುಷಾರಾಗಿ ಬ್ಯಾಟಿಂಗ್ ಮಾಡ್ಬೇಕು. ಬೌಲಿಂಗ್ ಅಂತೂ ಚಲೋ ಐತಿ. ಬೌಲಿಂಗ್ನಾಗ ಏನೋ ಜಾಸ್ತಿ ತಲೆ ಕೆಡ್ಸ್ಕೊಬಾರ್ದು. ಮ್ಯಾಚ್ ಮಾಡ್ಬೇಕು, ಮ್ಯಾನ್ ಟು ಮ್ಯಾನ್ ಮ್ಯಾಚ್ ಮಾಡ್ಬೇಕು, ಪ್ಲ್ಯಾನ್ನ ಎಕ್ಸಿಕ್ಯೂಟ್ ಮಾಡ್ಬೇಕು. ಅಷ್ಟ ಬಿಟ್ರೆ ಟಾಸ್ ಗೆಲ್ಬೇಕು ಮೇನ್. ಈ ಸತಿ ಟಾಸ್ ಗೆಲ್ಲಬೇಕು. ಗೆದ್ರೆ ಮ್ಯಾಚ್ ಗೆದ್ದಂಗೆ, ಟಾಸ್ ಗೆದ್ರೆ ಮ್ಯಾಚ್ ಗೆದ್ದಂಗೆ RCBದವರು. ಸೊ ಟಾಸ್ ಗೆದ್ರೆ ಚೇಸಿಂಗ್ ತೊಗೊಂಬಿಡ್ಬೇಕು. ಒಂದು ವೇಳೆ ಬ್ಯಾಟಿಂಗ್ ಮಾಡಿದ್ರೆ ಅವನವನು 180 ಅನ್ನೋ ಅಂತ ಟಾರ್ಗೆಟ್ ತಲೆಗೆ ಇಟ್ಕೊಂಡು 180 ಒಂದು 1 ಓವರ್ 2 ಓವರ್ ಮುಂಚೆಗೆ 180ನ ರೀಚ್ ಮಾಡಿ, ಆಮೇಲೆ 2 ಓವರ್ ಎಷ್ಟದ ನೋಡಿಲಿ ಆ್ಯಸ್ ಅ ಬೋನಸ್ ಆಗಿ ಹೊಡೆದು ಟಾರ್ಗೆಟ್ ಚೇಸ್ ಮಾಡ್ರಿಪ್ಪ ಪಂಜಾಬ್ ಅವ್ರಿಗೆ ಅಂತ ಹೇಳಿ ಆ ಟಾರ್ಗೆಟ್ ಚೇಸ್ ಮಾಡೋ ಪ್ರೆಷರ್ ಹಾಕಿ ಈ ಮ್ಯಾಚ್ನ ಗೆಲ್ಬೇಕು RCBದವ್ರು. ಅಷ್ಟ ಸಿಂಪಲ್.